ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಇವಾಗ ನಾಲ್ಕೂವರೆಯಿಂದ ಈ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತಲ್ಲಿ ಜಾತ್ರೆ ನಡೀತಾ ಇದೆ, ಅದೇ ಲಾಗ್ ಆಗಿರುತ್ತೆ. ಸೊ ಇವಾಗ ನಾನು ಅಮ್ಮ ಎಲ್ಲ ರೆಡಿ ಆಗಿದ್ದೀವಿ. ಇವಾಗ ಹೊರಡ್ತಾ ಇದ್ದೀವಿ ನಮ್ಮ ಮಾಮರು ಬಂದ ಮೇಲೆ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇದ್ರೆ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಅವ್ರು ಬಂದಮೇಲೆ ಹೊರಡಬೇಕು. ಸೊ ಇವಾಗ ಅವ್ರು ಬರ್ತಾ ಇದ್ದಾರೆ. ಟೈಮ್ ಆಯಿತು ನೋಡಿ. ನಾನು ನಮ್ಮ ಅಮ್ಮ ಇಬ್ಬರು ಹೋಗ್ತಾ ಇದ್ದೀವಿ. ಸೊ ನೋಡಿ, ನಾನು ಅಮ್ಮ ಇಬ್ಬರು ರೆಡಿ ಆಗಿದ್ದೀವಿ. ಹಾಯ್ ಮೇಡಮ್, ನನ್ನ ಲಾಗ್ಗೆ. ಇವಾಗ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ದೇವಸ್ಥಾನ ಹತ್ರ ಇವಾಗ ಬಂದ್ವಿ. ಟೈಮ್ ಆಗಲೇ ಆರು ಗಂಟೆ ಆಗಿದೆ ನೋಡಿ. ಇವಾಗ ಹೂವು ತಗೋತಾ ಇದ್ರು ನಮ್ಮ ಅತ್ತೆಯವ್ರು ಮುಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು. ಏನಮ್ಮ ನೋಡಿ, ಆಗಲೇ ಆರು ಗಂಟೆಗೆ ಇಷ್ಟು ಜನ ಬಂದಿದ್ದಾರೆ. ಕೊಂಡತ್ರ ಆಗಲೇ ಎಲ್ಲ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಸೊ ನಾವು ಇವಾಗ ಹೋಗ್ತಾ ಇದ್ದೀವಿ. ಬರ್ರಿ.
ಏನು ಮಾಡ್ತಿದ್ಯಮ್ಮ? ಇಲ್ಲೇ ಇಟ್ಬಿಡ್ಬೇಕಾ? ಹಿಂಗೆ ಎಲ್ಲ ಮಾಡ್ಬಿಟ್ರಿ. ಹಿಂದಕ್ಕೆ ಬಾ, ಹಿಡ್ಕೊ ಅಲ್ಲಿ ಒಂಚೂರು. ಅಮ್ಮ ನಂಗೆ ಕೊಡಂಗೆ.
ಫೋಟೋ ತಗೊಂಬಿಡ್ತೀನಿ, ಫೋಟೋ ತಗೊಂಬಿಡ್ತೀನಿ. ಅಣ್ಣ ಒಂದು ಸ್ವಲ್ಪ ಜಾಗ ಬರೋ, ಒಂದೊಂದು ಫೋಟೋ ತಗೊಂಬಿಡ್ತೀನಿ. ಅಣ್ಣ ಒಂದು ಸ್ವಲ್ಪ ಜಾಗ ಸೈಡ್ ಬರೋಣ ಸ್ವಲ್ಪ. ಹಂಗೆ ಹಂಗೆ ಇರೋಣ ಒಂದೇ ನಿಮಿಷ.
ಬರ್ಲಿ ಬರ್ಲಿ. ಮಾತಾಡ್ ಮಾಮ ಏನನ್ನ ಲಾಕ್ಸ್ಗೆ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕೋರು ಬಂದಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಕಬ್ಬಾಳಮ್ಮನ ಜಾತ್ರೆ ಎಲ್ಲ ಬಂದಿದ್ದೀವಿ. ನಮ್ಮವ್ವ ಎಲ್ಲ ಅಡಿಕೆ ಹಾಕೋತಾ ಇದಾರೆ.
ನಾಷ್ಟ ಮಾಡ್ದಾ?
ನಾಶ ಅವರೆಕಾಳು ಹುಳಿ ಮುದ್ದೆ ಎಲ್ಲ ಕೊಟ್ಟರು,
ಹ್ಞೂ ಹುಳಿ ಹುಳಿನಾ?
ಕಾಳು ಸಾಂಬಾರು ಎಲ್ಲ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ನೀನೇನು ತಿಂದೆ?
ನಾನು ಎರಡು ಮುದ್ದೆ ಕಾಳು ಹುಳಿ
ಹ್ಞೂ ಇಷ್ಟು ನಡೀರಿ.
ಅಲ್ಲಿ ನಿಲ್ಸಕ್ ಬಿಡಲ್ಲ, ಬರ್ರಿ ಅದಕ್ಕೆ.
ಬರಸಗರು ಬರಲ್ವೇನೋ? ಹ್ಞೂ ತಗೊಳಕ್ ಮುಂಚೆನೆ ತಿಂತಾ ಇದೀಯಾ? ಹ್ಞೂ.
ಚಾಂದಿನಿ ಚಾಂದಿನಿ ಚಾಂದಿನಿ.
ರೋಡೇ ಮಾಡ್ಬಿಟ್ಟಾರಕ್ಕ ಇಲ್ಲಿ ಕಲ್ಯಾಣದಲ್ಲಿ.
ಕಲ್ಯಾಣಿಗೆ
ಹಾ, ರೋಡ್ ಇದು. ಅದು ಅದು ಓಪನ್ ಇದ್ದಿರೋದು.
ಒಂದ್ ವರ್ಷ ಇಲ್ಲೆಲ್ಲ ದೇವ್ರ ಮಾಡಿದ್ದು.
ಹಾ, ಇಲ್ಲಿ ತಾತ ಇದ್ದಾಗ ಫಸ್ಟ್ ಇಲ್ಲೇ ಮಾಡ್ತಿದ್ದೀವಿ.
ಇಲ್ಲಿ ಇಲ್ಲಿ
ಹಾ, ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಮುತ್ತತ್ತಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ. ಸಡನ್ಲಿ ಪ್ಲ್ಯಾನ್ ಆಯಿತು ಅಲ್ಲಿಗೆ ಹೋಗಬೇಕು ಅಂದ್ಬಿಟ್ಟು. ತುಂಬ ದಿನ ಆಗೋಗಿತ್ತು ಮುತ್ತತ್ತಿ ಕಡೆ ಹೋಗಿ, ಇವಾಗ ಹೋಗ್ತಾ ಇದ್ದೀವಿ.
ಎಲ್ಲ
ನಾವು ಬಂದಾಗ
ಈ ಕಡೆ ಈ ಕಡೆ ದುರಂತ ಮಾಡ್ತಾ ಇದ್ದಾರೆ.
ಹಾ,
ಸಕ್ಕತ್ತಾಗೈತೆ ಪ್ಲೇಸ್ ರೋಡು.
ಇವಾಗ ಅದು
ಯಾರು ಮಾಡ್ತಾ ಇಲ್ಲ ಹೇಳೋ ಜನ.
ಹಾಯ್, ಕೈ ಕೈ ಕಡು.
ಎಗ್ರಿಗೆ ಇರ್ಬಿಟ್ಟದ ಬಲ್ಲೆ.
ಹೌದಾ? ನೋಡೋದು ನೋಡೋದು
ಇಲ್ಲ ಚೆನ್ನಬಾ. ಹ್ಮ್.
ಅಮ್ಮ, ನೋಡು ಹತ್ರಕ್ಕೆ ಬರ್ತಾ ಇರೋದು. ಶೇಖರ್ ಏಯ್ ಕೋತಿ ಚಪ್ಲಿ ಎಲ್ಲಿ ಬಿಟ್ರಮ್ಮ? ಏ ಕೊಟ್ಟೆ ಬಿಟ್ಟಲ್ಲ.
ಬಿಡು ಬಿಡು, ಬಾಳೆ ಎತ್ಕೊಂಡು
ಕೊಡ್ತತ. ಹ್ಮ್ ಮುಂದಕ್ಕತ್ತೆ ಹೋಗ್ರಿ.
ಬಿಡಿ, ಇಸ್ಕೊಳ.
ಕೊಟ್ಬಿಡೆ.
ಗೊತ್ತಿಲ್ಲ ಶಿವನೇ.
ಹ್ಮ್ ಆಮೇಲೆ
ಹಾ, ಕೋತಿ ಬಂದ್ರೆ ಎತ್ಕೊಡಿ.
ಕೋತಿ ಬಂದ್ರೆ ಎಷ್ಟ್ ಮಾಡಿ.
ಇಲ್ಲೂ ಕಟ್ಟಾರೆಲ್ಲ. ಏನ್ ಹಾಕಿರೋದು? ಚೆನ್ನಾಗಿರೋ ಜಾಗಕ್ಕೆ ನಡೀರಿ.
ಬಾಟ್ಲು ನೋಡಿ ಹಿಂಗ್ ಹೊಡ್ದಾಕ್ತಾರೆ. ಇಲ್ಲಿ ಎಲ್ಲ ನೋಡಿ ಬಾಟ್ಲು ಕುಡ್ದು ಕುಡ್ದಿದ್ದಾರೆ ಹಾಕು.
ವಾ ಬರ್ರಿ. ಹ್ಞೂ, ಬಿಟ್ಬಿಟ್ಟೆ ಹೋಗೋದು. ಸ್ವಲ್ಪ ದೂರ ಹೋಗೋಣ ಬರ್ರಿ.
ಗ್ಲಾಸ್ ಪೀಸ್ ಅಲ್ವಾ ಕಾಲ್ಗೆ ಇಟ್ಕೊಂಡು ಬಳೆ.
ಹ್ಮ್ ಅಲ್ಲಿ.
ಬಟ್ಟೆ ನೆನ್ಸ್ಕೋಬೇಡ, ಬಟ್ಟೆ ನೆನ್ಸ್ಬೇಡ.
ನಿಂತ್ಕೋಬೇಕ. ಹಾ,
ಇಲ್ಲಿ ಬರ್ಬೇಕು, ಕೊಡಿಲ್ಲ, ಇಟ್ಕೊಂಡಿರ್ತೀನಿ.
ಬಟ್ ಹತ್ರ. ಹಾ, ಲಾಕ್ ಹಿಡ್ಕೊ ಹಾಗೆ.
ಬನ್ನಿ, ಹಿಡ್ಕೊ ಬನ್ನಿ ನೀವೇ. ಅದು ಯಾವುದು?
ಬಿಡ್ಬಿಡಿ, ಇದೆಲ್ಲಿ
ಎರಡು ನೂರು. ಏನಣ್ಣ?
ಚಿಕ್ಕದೇ ಬಿಡಕ
ಅಣ್ಣ, ಏನ್ ಪೊಲೀಸ್
ಪಾತ್ರೆ ಹೇಳ್ತದೆ.
ನೀರ್ ಕೆಂತ
ಕ್ಯಾನ್ ಹಾಕ್ಬಿಡಣಕ ಎಷ್ಟೊಂದು ಕ್ಯಾನ್.
ಇಲ್ಲ, ನಾವೆಲ್ಲ ಒಟ್ಟಿಗೆ. ಸೌಟ್ ಹಾಕ್ಕೊಡಕ್ ಹೋಗ್ತೀವಿ.
ಹ್ಮ್
ಗಾಳಿ ಈ ಕಡೆ ನೀನೇನು ತಿರುಗಿಸ್ತೀರ ನೋಡಿ.
ಈ ಕಡೆ ಗಾಳಿ ಜಾಸ್ತಿ.
ಉರಿತಾದ ನೋಡು, ಉರಿತಾ.
ಉರಿತದ ಉರಿತದ.
ಅಲ್ಲೆಲ್ಲ ಮರ್ಕೆ ಬುಡಕ್ ಹೋಗ್ಬೇಕಾಯ್ತು ನಾವು.
ಹ್ಮ್
ಹಾ, ಅಲ್ಲಿ ಎತ್ಕೊಬಿಡೋಣ.
ಏ ಕಾಲ್ಗಳು ಚುಚ್ತಾವೆ, ಕಲ್ಗಳು ಓಡಾಡಕ್ಕಾಗಲ್ಲ. ಇರೋ ಇಲ್ಲೇ ಕರೆಕ್ಟ್ ಆಗದೆ ಗಾಡಿ ಹತ್ರ ಪಕ್ಕ.
ನಾವ್ ಬೇಕಾದ್ರೆ ಒಳಗಡೆ ಗಾಡಿ ಕುತ್ಕೊಂಡ್ ತಿಂದಿದ್ದೀರ.
ಹ್ಞೂ, ಗಾಡಿ ಕುತ್ಕೊಂಡು ತಿನ್ಬಿಡೋಣ.
ಏ ಇಲ್ಲಿ ಗಾಡಿನ ಅಲ್ಲಿ ಅಲ್ಲಿಂದ ರಿವರ್ಸ್ ಬರ್ಬೇಕು ನೋಡ ಹಿಂಗೆ.
ಯಾಕೆ ಕೆಳಗಡೆನೆ ಕುತ್ಕೊಂಡ್ ತಿನ್ಬೋದು ಹೇಳು.
ಏ ಬೇಡ,
ಏ ಪಂಚ ಎಲ್ಲ
ಎಲ್ಲಾರು ಹೊಡೆದ.
ಹೌದು, ಏ ಕೆಳಗಡೆನೆ ಕುತ್ಕೊಂಡ್ ತಿನ್ನೋದು.
ನಂದು ವಿಡಿಯೋ ಮಾಡಮ್ಮ.
ಹ್ಞೂ ಅಯ್ಯೋ ಮಾಡ್ತೀನಿ ಮಾಡ್ತೀನಿ.
ಹಾಕಮ್ಮ ನೀನು
ಏ ಗಾಡಿ ಮೇಲೆಲ್ಲ ಹತ್ಬಿಟ್ಟವೆ ಕೋತಿ.
ಅದಕ್ಕೆ ಲಾಕ್ ಮಾಡಿದ್ದೀನಲ್ಲ. ಓಯ್ ಸಾಲ್ತದ ಎಷ್ಟು?
ತೆಗಿಲ.
ಹ್ಮ್ ಬಿಸಿ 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 ಕಾಣ್ತದೆ ಚಿಕನ್ ಅನ್ನ ಉಪ್ಪತ್ತಾದ ನೋಡಿ. ಏನಪ್ಪಿ ಫುಲ್ ಎಂಜಾಯ್ ಮುತ್ತಾತಿಲಿ.
ಹೇಳ್ಸಿಲ್ಲ ಅಂತಂದ್ರೆ ಬೇಜಾರು.
ಮತ್ತೆ ತರ್ಬೇಕು ತಾನೆ. ಹೆಂಗೈತಪ್ಪಿ ಟೇಸ್ಟು?
ಸಕ್ಕತ್ತಾಗಿದೆ.
ಚೆನ್ನಾಯ್ತಾ?
ಯಾಕ ಎಲ್ಲ ಎತ್ತಕುಟೆ ಭಾಗ್ಯ ಬರಬೇಕು ಎಲ್ಲ ಹಚ್ಚಿತ್ತಪ್ಪ.
ಹ್ಞೂ ಹಾಕತ್ತೆ.
ಸಾಕೇನೆ?
ಹಾಕೊಡ್ರಿ ಸೇಕಮ್ಮಂಗೆ. ಅಗೋ ಅಲ್ಲುಡಲಿ.
ಹಾಕು ಡೋರು.
ಸಕ್ಕ ಟೇಸ್ಟಾಗಿ ಬಂದೈತೆ, ಚೆನ್ನಾಗಿ.
ನಿನ್ ಮಧ್ಯೆ ನೋಡಿ ಹೇಳ್ತೀನಿ, ಸಿಂಗಲಾಗಿ ಹೊಡೆದಾಕ ಹೇಳ್ತೀನಿ.
ಹ್ಞೂ ಅಯ್ಯೋ ಹೇಳ್ತೀನಿ. ಜ್ಯೂಸ್ ಕುಡಿ. ಓ ಕುಡಿ ಹಂಗೆ ಆಯ್ತು. ಹಾ ಇದು ಹತ್ತು. ಓ ಇವಾಗ ಅತ್ತೆ ಕೈ ಕೊಡು ಹಂಗೆ.
ಅದೇ ಪಕ್ಕದಲ್ಲೇ
ಯಾಕಮ್ಮ?
ಅಲ್ಲಿ ಹಿಡ್ಕೊಳಕ್ಕಾಗಲ್ಲ.
ಯಾಕೋ ಗಾಡಿ ಸ್ಟಾಪ್ ಆಯಿತು? ಇವಾಗ ಕಾಫಿ ಕುಡಿಯೋಣ ಅಂತ ಇಲ್ಲಿ ಗಾಡಿ ನಿಲ್ಲಿಸಿದ್ದೀವಿ. ಕಾಫಿ ತರಕ್ಕೆ ಅಂತ ಹೋಗಿದ್ದಾರೆ ನಮ್ಮ ಮಾಮವರು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನಿಮ್ಮದು ಲಾಕ್ಸ್ ಕೂಡ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ Bhagya Krishnappa ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಎಲ್ಲ ನಂಗೆ ಸಪೋರ್ಟ್ ಮಾಡಿ. Thank you.